ಇಂದು ಕಲಬುರಗಿ ನಗರದಲ್ಲಿ ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಗ್ರಾಮದಲ್ಲಿ ದಲಿತ ಭೂಮಿ ವಡ್ಡರ್ ಸಮಾಜದ ವಯೋವೃದ್ಧ ಮಹಿಳೆಯ ಮೇಲೆ ಹಲ್ಲೆ ಮಾಡಿ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪಿಯನ್ನ ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿ ಶ್ರೀ ಸಿದ್ದರಾಮೇಶ್ವರ ಭೂಮಿ ವಡ್ಡರ್ ಸಂಘದ ಮತ್ತು ಭಾರತೀಯ ಯುವ ಸೇನೆ ಸಂಘಟನೆ ಹಾಗೂ ವಿವಿಧ ಸಂಘಟನೆಯ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ನ್ಯಾಯವಾದಿ ರವಿಚಂದ್ರ ಗುತ್ತೇದಾರ್ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಶರಣರ ನಾಡಾಗಿರುವ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಸಮಾಜದ ಮನುಕುಲವೇ ತಲೆ ತಗ್ಗಿಸುವಂತಹ ಘನಘೋರ ಘಟನೆ ನಡೆದು ಹೋಗಿದೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಗ್ರಾಮದಲ್ಲಿ ದಲಿತ ಭೋವಿ ಸಮಾಜದ ಎಂಬತ್ತು ವರ್ಷದ ವಯೋವೃದ್ಧ ಮಹಿಳೆಯ ಮೇಲೆ ಅತ್ಯಾಚಾರ ಘಟನೆ ನಡೆದಿದ್ದು ದುರದೃಷ್ಟ ಎಂದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿರುವ ನೊಂದ ಮಹಿಳೆ ಶ್ರೀಮತಿ ರಾಮಲಮ್ಮ ಗಂಡ ತಿಮ್ಮಯ್ಯ ವಡ್ಡರ್ ಇವಳಿಗೆ ಒಟ್ಟು ಮೂರು ಜನ ಮಕ್ಕಳಿದ್ದು ಲಗ್ನ ಮಾಡಿಕೊಟ್ಟಿದ್ದು, ಇಬ್ಬರು ಜನ ಗಂಡು ಮಕ್ಕಳಿದ್ದು, ಕಿರಿಯ ಮಗ ರಾಜು ಈ ಒಂದು ವರ್ಷದ ಹಿಂದೆ ಕುರಿ ಕಾಯಲು ಹೋಗಿ ಕ್ಯಾನಲ್ನಲ್ಲಿ ಬಿದ್ದು ಸತ್ತು ಹೋಗಿದ್ದಾನೆ. ಹಿರಿಯ ಮಗ ಲಕ್ಷ್ಮಣ್ ಹೆಂಡತಿ ಮಕ್ಕಳೊಂದಿಗೆ ಚಂದಾಪುರದಲ್ಲಿ ವಾಸವಾಗಿದ್ದು, ಒಬ್ಬಂಟಿಯಾಗಿ ವಡ್ಡರ ಓಣಿಯಲ್ಲಿ ಸರ್ಕಾರ ಕೊಡುವ ವಯಸ್ಕರ ಪಿಂಚಣಿ ಹಣ ಮತ್ತು ಖರ್ಚಿಗಾಗಿ ಮಗ ಮತ್ತು ಇತರರು ಕೊಡುವ ಹಣವನ್ನ ಕೂಡಿಟ್ಟುಕೊಂಡು ಅಲ್ಪ ಸ್ವಲ್ಪ ಹಣ ಖರ್ಚು ಮಾಡಿ ಜೀವನ ಸಾಗಿಸುತ್ತಾ ಬರುತ್ತಿರುವ ವಯೋವೃದ್ಧ ಮಹಿಳೆ ಮೇಲೆ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಮಾರು ರಾತ್ರಿ ಹನ್ನೊಂದು ಗಂಟೆಗೆ ತಯ್ಯಬ್ ಫಕೀರ್ ಐನೋಳಿ ಎಂಬುವ ವ್ಯಕ್ತಿ ಯಾರು ಇಲ್ಲದ ಸಮಯ ನೋಡಿ ವೃದ್ಧ ಮಹಿಳೆಯನ್ನ ಮಾರಣಾಂತಿಕ ಹಲ್ ಮೇಲೆ ಹಲ್ಲೆ ನಡೆಸಿ ಅತ್ಯಾಚಾರ ಮಾಡಿ ಹಣ ದೋಚಿ ಪರಾರಿಯಾಗಿದ್ದಾನೆ. ಈ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಿ ಅತ್ಯಾಚಾರಕ್ಕೆ ಒಳಗಾಗಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಈ ವೃದ್ಧ ಮಹಿಳೆಗೆ ಸರ್ಕಾರ ಸೂಕ್ತ ಚಿಕಿತ್ಸೆ ನೀಡಿ ರಕ್ಷಣೆಯೊಂದಿಗೆ ಕುಟುಂಬಕ್ಕೆ ಸೂಕ್ತ ಪರಿಹಾರ ಘೋಷಣೆ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳಿಗೆ ಪತ್ರ ಪತ್ರದ ಮೂಲಕ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಯುವಸೇನೆ ರಾಷ್ಟ್ರೀಯ ಅಧ್ಯಕ್ಷ ಶ್ರೀನಿವಾಸ್ ದೊಡ್ಡಣಗೇರಿ, ರಾಜು ಸುರ್ಪೂರ್, ಶ್ರೀಕಾಂತ್ ರೆಡ್ಡಿ, ರವಿ ದೇಗಾಂವ್, ಶ್ರೀಮತಿ ಶೀಲಾ ಮೇಡಂ, ಲಕ್ಷ್ಮಣ್ ಕೊಡ್ಲಿ, ರಾಜು ಚವಾಣ್, ಮಲ್ಲಿಕಾರ್ಜುನ್ ಜನ್ಸೂರ್, ಹನುಮಂತ್ ಜಾಧವ್, ತಿಮ್ಮಯ್ಯ ದೇವಕರ್, ಶರಣು ಗುತ್ತೇದಾರ್, ಅನಿಲ್ ಜಾಧವ್, ಗುಂಡು ಗುತ್ತೇದಾರ್, ಹೀರಾ ಮಂಜುಳ್ಕರ್, ಬಸವರಾಜ್ ಬೇಲೂರ್, ಅನಿಲ್ ಮಂಜಳ್ಕರ್, ಶರಣ ಶ್ರೀನಿವಾಸ ರಡಗಿ, ಜಗನ್ನಾಥ್ ಕಾಳಗಿ, ವಿಠಲ್ ಕಟ್ಟಿಮನಿ ಚಿತ್ತಾಪುರ್, ಸುರೇಶ್ ಬೇಲೂರ್, ದೇವು ನಡುವಿನಮನಿ, ರವಿ ಹಂಗರಗಿ, ರೋಮಿಯೋ ಕಲಬುರ್ಗಿ, ಮಲ್ಲೇಶಿ ಕಲಬುರ್ಗಿ ಮತ್ತು ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಏನಿದು ರಾಜ್ಯ? ಮಹಿಳೆಯರಿಗೆ ರಕ್ಷಣೆ ನೀಡುವ ಸರ್ಕಾರ ಕೇಳಿ ಧಿಕ್ಕಾರ. ಮಹಿಳೆಯರಿಗೆ ರಕ್ಷಣೆ ನೀಡುವ ಸರ್ಕಾರ ಕೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡ ರಾಜ, ಗುಂಡ ರಾಜ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡ ರಾಜ, ಗುಂಡ ರಾಜ. ಬೇಕಾ ಬೇಕು, ಬೇಕಾ ಬೇಕು, ಗಲ್ಲಿಗೇರಿಸಬೇಕು, ಏರಿಸಬೇಕು. ಬಂಧಿಸದೆ ಕಾಲಾಳ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳೇ ಧಿಕ್ಕಾರ.
ಏನು ದಿನಾಂಕ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಏನಿರ್ತಕ್ಕಂಥ ಚಂದ್ರಪಳ್ಳಿ ಗ್ರಾಮದಲ್ಲಿ ಏನು ರಾತ್ರಿ ಹನ್ನೊಂದು ಗಂಟೆಗೆ ಯಾರೆಲ್ಲೋ ಸಂದರ್ಭದಲ್ಲಿ ಏನು ನಮ್ಮ ತಾಯಿ ವಯಸ್ಸಿನಾಗಿರ್ತಕ್ಕಂಥ ವೃದ್ಧೆಯ ಮೇಲೆ ಏನಾದ ದೈಹಿಕ ಹಲ್ಲೆಯನ್ನ ಮಾಡಿ, ಅತ್ಯಾಚಾರ ಮಾಡಿ, ದುಡ್ಡನ್ನು ತಗೊಂಡು ಪರಾರಿಯಾಗಿರುವ ಏನು ಕಾಯಿ ಕಾಮುಕ ದಯಾ ಫಕೀರ್ನನ್ನ ಏನದ ಬಂಧಿಸಿ ಗಲ್ಲಿಗೇರಿಸಬೇಕು. ಆ ತಾಯಿಗೆ ಉತ್ತಮ ರೀತಿ ಚಿಕಿತ್ಸೆಯನ್ನು ಕೊಡಬೇಕು, ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಈ ಒಂದು ಕಲಬುರಗಿ ಜಿಲ್ಲೆ ಅಂದ್ರೆ ಟೋಟಲಿ ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ತಾಯಂದರಿಗೆ, ನನ್ನ ಸಹೋದರಿಗೆ ಏನಾದ ರಕ್ಷಣೆ ಇಲ್ಲದಂತಾಗಿದೆ. ಇಂಥ ಮತ್ತೊಂದು ಮತ್ತೊಂದು ಬಾರಿ ಏನೋ ಇಂಥ ಪ್ರಕರಣಗಳು ದಾಖಲೆ ಆಗದ ರೀತಿಯ ಕಟ್ಟುನಿಟ್ಟಿನ ಕ್ರಮ ಏನೋ ಜಿಲ್ಲಾಡಳಿತ ಮತ್ತು ಏನದ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ವಹಿಸಬೇಕನ್ನುತ್ತಾ ಏನದ ಹೋರಾಟದ ಒಂದು ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೀವಿ. ಸರ್, ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ವಕೀಲರು, ಕಲಬುರಗಿ.